ಹಾಯ್ ಹಲೋ ಎಲ್ರಿಗೂ, welcome back to my channel. ನಾವೆಲ್ಲರೂ ಇವತ್ತು ರಿಷಿ ಮತ್ತು ಮನು ಇಬ್ಬರದು ಕೂಡ ಬರ್ತಡೇ ಇತ್ತು. ಸೊ ಅದಕ್ಕೆ ಅವನನ್ನು ನಾವು ಕೇಳಿದ್ವಿ, ಇಲ್ಲಿಗೆ ಬಾ ಅಂತೇಳಿ, ಬೆಂಗಳೂರಿಗೆ ಬಾ, ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಕರೆದ್ವಿ. ಸೊ ಅವ್ರು ಹೇಳಿದ್ರು, ಎಲ್ಲರೂ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಡೋಣ ಅಕ್ಕ ಅಂತ ಹೇಳ್ದ. ಅದಕ್ಕೆ ನಾವೇನು ಮಾಡಿದ್ವಿ, ಸರಿ ಆಯಿತು, ನಮ್ಮ ಮನೆಯವ್ರನ್ನೂ ಕೇಳಿದೆ, ಹೋಗೋಣ ಅಂತ ಹೇಳಿದ್ರು. ಅದಾದಮೇಲೆ ಎಲ್ಲರೂ ಪ್ರಿಪೇರ್ ಮಾಡಿಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕಿತ್ತು. ನಾನು ಇದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ವಿ. ಬೆಂಗಳೂರಿಗೂ ಪಾಪ ಅವನೇ ಕಾರ್ ಕಳಿಸಿದ್ದ, ಮಕ್ಳನ್ನ ಕರ್ಕೊಂಡೆಲ್ಲ ಬಸ್ಸಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅದರಲ್ಲೇ ನಾವು ಕನಕಪುರ ಹೋಗಿ, ಕನಕಪುರ ಅವ್ರ ಮನೆಗೆ ಮನೆಗೆ ಅಂದರೆ ಹೋದ ತಕ್ಷಣವೇ ಹೊರಟ್ಬಿಟ್ವಿ. ನಾವು ಹೋಗಿದ್ದು ಇಲ್ಲಿ ಬಿಟ್ಟಿದ್ದೆ, ಬೆಂಗಳೂರು ಬಿಟ್ಟಿದ್ದೆ ಏಳು ಗಂಟೆ ಆಯಿತು. ಏಳು ಗಂಟೆ ಆದ ಏಳು ಗಂಟೆಯಿಂದ ಅಲ್ಲಿ ಕರೆಕ್ಟಾಗಿ ನಾವು ಒಂದು ಎಂಟು ಎಂಟೂವರೆಗೆ ಹೋದ್ವಿ. ತುಂಬಾ ಮಳೆ ಇತ್ತು ಬೆಂಗಳೂರಲ್ಲಿ. ಕನಕಪುರ ಹತ್ರ ಒಂಚೂರು ಕೂಡ ಮಳೆ ಇರಲಿಲ್ಲ. ಆಮೇಲೆ ಮಹದೇಶ್ವರನ ಬೆಟ್ಟ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಮಳೆ ಬಂತು ನೋಡಿ. ತುಂಬಾ ಟ್ರಕ್ಗಳು ಹೋಗ್ತಾಯಿದ್ವು, ತುಂಬ ಓವರ್ಟೇಕ್ ಮಾಡ್ತಿದ್ರು. ಅಲ್ಲಿಂದನೇ ದೇವಸ್ಥಾನ ಕಾಣಿಸ್ತಿದೆ ನೋಡಿ, ಮಾದಪ್ಪ ಕೂಡ ಕಾಣ್ತಿದ್ದಾರೆ ನೋಡಿ, ಹುಲಿ ಮೇಲೆ ಕೂತಿರೋದು. ತುಂಬಾ ಓವರ್ಟೇಕ್ ಮಾಡ್ತಾಯಿದ್ರು ಟ್ರಕ್ಗಳು. ಒಂದು ಮೂರು ಟ್ರಕ್ ಇದ್ವು. ಆ ಮೂರು ಟ್ರಕ್ಕಲ್ಲೂ ಕೂಡ ಓವರ್ಟೇಕ್ ಮಾಡ್ತಾನೇ ಇದ್ವು. ನಾವು ತಲೆ ಕೆಡಿಸ್ಕೊತಾ ಇರಲಿಲ್ಲ, ಹೋಗ್ತಾನೆ ಇದ್ವಿ. ನೋಡಿ, ಅದು ಅದು ತುಂಬ ಇದು ಮಾಡ್ತಾಯಿತ್ತು. ಅದಾದಮೇಲೆ ನನ್ನ ಮಗಂಗೆ ತುಂಬಾ ವಾಮಿಟ್ ಆಗ್ತಾಯಿತ್ತು. ನನ್ನ ದೊಡ್ಡ ಮಗನಿಗೆ. ನಮ್ಮಪ್ಪು ಅಂತೂ ಸಿಕ್ಕಾಪಟ್ಟೆ ವಾಮಿಟ್ ಮಾಡ್ತಾಯಿರೋದು ಒಂದು ಸ್ಮೆಲ್ಲು ಅದೆಲ್ಲದಕ್ಕೂ ಸ್ವಲ್ಪ ಇರಿಟೇಟ್ ಆಗ್ತಾಯಿದ್ಲು. ಹಾಗೇ ಎಲ್ಲರದು ವೀಡಿಯೋ ಮಾಡ್ತೀನಿ ಕೊಡಿಲಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ಲು. ನಾನು ಸಾಕು ಮಾಡಿದ್ದು ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ನಮ್ಮ ಮನೆಯವರು ಮತ್ತು ಮನು ಏನೇನೋ ಮಾತಾಡ್ತಾಯಿದ್ರು. ಸೊ ಅದು ಅದಾದಮೇಲೆ ನನ್ನ ಚಿಕ್ಕ ಮಗ ಅಲ್ಲೇ ಮಲ್ಕೊಂಬಿಟ್ಟಿದ್ದಾನೆ. ನನ್ನ ದೊಡ್ಡ ಮಗ ವಾಮಿಟ್ ಮಾಡಿ ಮಾಡಿ ಸುಸ್ತಾಗಿ ಕೂಡ ಅವನು ಸ್ವಲ್ಪ ಆಗ ಲೈಟಾಗಿ ಇನ್ನೇನು ಮಹದೇಶ್ವರನ ಬೆಟ್ಟ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕಿಗೆ ಹೋದ್ವಿ. ಅವರಿಬ್ರಿಗೂ ಎದೊಳ್ಸಿ ಎದೊಳ್ಸಿ ಇವ್ನು ಮನುನಿಗೂ ವಿಶ್ ಮಾಡಿದ್ವಿ. ಇನ್ನು ಮಲ ರಿಷಿ ಮಲ್ಕೊಂಬಿಟ್ಟಿದ್ದ. ಅವನ್ನ ಎದೊಳ್ತಾನೆ, ಎದ್ದ ಮೇಲೆ ವಿಶ್ ಮಾಡಿದ್ವಿ. ಅಂದರೆ ರೂಮ್ ಹತ್ರ ಹೋದ್ಮೇಲೆ ವಿಶ್ ಮಾಡಿದ್ವಿ. ಇವನಂತೂ ಪಾಪ ಮೂತಿ ಎಲ್ಲ ಗಲೀಜು ಮಾಡ್ಕೊಂಡು ಪ್ಯಾಂಟ್ ಮೇಲೆಲ್ಲ ಕಕ್ಕೊಂಬಿಟ್ಟಿದ್ದ. ಪ್ಯಾಂಟೆಲ್ಲನೂ ಅಲ್ಲೇ ತೆಗ್ದಾಕಿ, ಸ್ವೆಟ್ರೆಲ್ಲ ತೆಗ್ದಾಕಿ ಹಾಗೆ ಅವ್ನ ಹಂಗೆ ಮಲಗಿಸ್ಕೊಂಡಿದ್ದೆ. ಅದಾದಮೇಲೆ ನೋಡಿ ಇವಳನ್ನ ಸಖತ್ತು ಅಂದರೆ ಇರಿಟೇಟ್ ಆಗ್ತಾಯಿದ್ಲು, ಮುಚ್ಕೊತಾ ಇದ್ಲು ಅದನ್ನು. ನಾನು ಹಾಗೆ ವೀಡಿಯೋ ಮಾಡೋದಕ್ಕೆ ವ್ಯಾ ಅಂತ ಎದುರಿಸ್ತಾಳೆ. ಅದಾದಮೇಲೆ ಬಂದ್ವಿ. ಅಲ್ಲಿ ಬರ್ತಾನೆ ನಿಂತಿದ್ರು ಅಲ್ಲಿ ಸ್ವಲ್ಪ ಜನ. ಅವ್ರು ಕೇಳಿದ್ರು ರೂಮ್ ಬೇಕಾ ಅಂತೇಳಿ. ನಮಗೆ ಬೇಕು ಅಂತ ಹೇಳಿದ್ವಿ. ಅದಕ್ಕೆ ರೂಮ್ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ರೂಮ್ ತುಂಬ ಕ್ಲೀನಾಗಿ, ನಮಗೆ ಸ್ವಲ್ಪ ಕ್ಲೀನ್ನೆಸ್ಸೇ ಬೇಕಿದ್ದಿದ್ದು, ಅದಕ್ಕೋಸ್ಕರ ಕ್ಲೀನಾಗೇ ಇತ್ತು. ಹೊಸ ಮನೆ ಅಂತೆ ಇದು, ಹೊಸ ರೂಮ್ಸ್ಗಳು. ಅದಕ್ಕೆ ಹೋದ್ವಿ. ಎಲ್ಲ ಹೋಗಿ ಅವಳು ನನಗಂತೂ ಮೋಯಿ ಬೇಡಪ್ಪ ರಿಷಿ ಸಾಕು ಅಂದ್ಬಿಟ್ಟು ರಿಷಿನ ಹೇಳ್ಕೊಂಡು ಇದು ಮಾಡ್ಕೊತಾ ಇದ್ಲು. ಆಮೇಲೆ ಮಾಮೂಲಿ ಬೆಳಗ್ಗೆ ಆಯಿತು. ಬೆಳಗ್ಗೆ ಆದ ತಕ್ಷಣ ಎಲ್ಲರೂ ರೆಡಿ ಆದ್ವಿ. ಎಲ್ಲರೂ ರೆಡಿಯಾಗಿ ಏನು ಫೋಟೋಗಳೆಲ್ಲ ಮಾಡ್ಕೊಂಡೇ ಮಾಡ್ಕೊತೀವಿ ಎನಿ ಟೈಮ್ ಫೋಟೋಗಳು ತೆಕ್ಕೊಳ್ಳೋದು. ಆಮೇಲೆ ನನ್ನ ಮಗನ ಸ್ವಲ್ಪ ಫೋಟೋಗಳು ಬೇಕಿತ್ತು, ನನ್ನ ಮಗನ ಫೋಟೋಗಳೆಲ್ಲ ತೆಕ್ಕೊಂಡ್ವಿ. ಮತ್ತು ದೇವ್ರ ದರ್ಶನ ಮಾಡಿಬಿಡೋಣ ಬೇಗ, ಬೇರೆ ದರ್ಶ್ ದೇವ್ರ ದರ್ಶನ ಆಗಿಬಿಟ್ರೆ ಎಲ್ಲ ಅಂದರೆ ಅಲ್ಲಿಗೆ ಬಂದಿದ್ದಕ್ಕೂ ಒಂಥರ ಇದಾಗುತ್ತೆ ಅಂದ್ಬಿಟ್ಟು. ಆ ಜಿಡಿ ಮಳೆ ಆವಾಗಲೂ ಕೂಡ ಬೆಳಗ್ಗೆಲಿ ಸಖತ್ತು ಜಿಡಿ ಜಿಡಿ ಮಳೆ. ಆ ಮಳೆಯಲ್ಲೇ ನಾನು ಎಲ್ಲ ಮಕ್ಕಳೆಲ್ಲ ಹೊರಟ್ವಿ. ಆದರೆ ಬೇಗ ರೆಡಿಯಾದ್ವಿ, ಸ್ವಲ್ಪ ಬೇಗ ಎದ್ದು ಬೇಗ ರೆಡಿಯಾಗಿ ಹೊರಟ್ವಿ. ಒಂದು ಸೆವೆನ್ ತರ್ಟಿ ಆಗಿತ್ತು ನಾವು ಆಲ್ರೆಡಿ the ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ. ಎಲ್ಲ ಪಟ ಪಟ ಅಂತ ಇದು ಮಾಡ್ಕೊಂಡು ನೋಡಿ ಅಲ್ಲೆಲ್ಲ ದರ್ಶನ ಸ್ವಲ್ಪ ಇದೆಲ್ಲ ಮಾಡ್ತಿದ್ದಾರೆ, ಇನ್ನೂ ಆಲ್ಟ್ರೇಷನ್ಸ್ಗಳು ಅಲ್ಲೆಲ್ಲ ಏನೇನೋ ಕಟ್ತಿದ್ದಾರೆ, ತುಂಬಾ ಇದು ವರ್ಕ್ ಮಾಡ್ತಿದ್ದಾರೆ ಅಲ್ಲೆಲ್ಲನೂ. ನೋಡಿ ನನ್ನ ಮಕ್ಕಳ ಜೊತೆ, ನಮ್ಮ ಮನೆಯವ್ರ ಜೊತೆ ನನ್ನ ಮಕ್ಕಳು ಹೆಂಗೆ ಆಡ್ಕೊಂಡು ಬರ್ತಿದ್ದಾರೆ. ಇವರಿಬ್ರದ್ದು ಹಾಗೆ ಒಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ಇಲ್ಲಿ ಪ್ರೀತಿ ಮಾಡಿರೋರೇ ಪ್ರೀತಿನ ಒಪ್ಕೊಳ್ಳಲ್ಲ, ತುಂಬ ಜನ ಇದ್ದಾರೆ ಆ ಥರ. ಹೇಳೋದಕ್ಕೂ ಆಗಲ್ಲ ಅವ್ರು ಯಾವ ಥರ ಇದು ಮಾಡ್ತಾರೆ ಅಂತೇಳಿ. ಬಟ್ ನಾವು ಇದಕ್ಕೆಲ್ಲ ಎಕ್ಸೆಪ್ಟ್ ಮಾಡ್ತೀವಿ, ನಾವು ಯಾರಾದ್ರೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾರು ಮಾಡಲಿ ಯಾರು ಮಾಡ್ದಿರ ಇರಲಿ, ನಾವು ಸಪೋರ್ಟಿವಾಗಿ ನಿಂತ್ಕೊತೀವಿ. ಅದು ಒಂದು. ಅದಾದಮೇಲೆ ಫೋಟೋ ತೆಕ್ಕೊಂಬಿಡೋಣ ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲಾರ್ದು ಒಂದೊಂದು ಫೋಟೋಗಳು ತೆಕ್ಕೊಂಡ್ವಿ. ತೆಕ್ಕೊಂಡಾದಮೇಲೆ ಊಟಕ್ಕೆ ಲೇಟಾಗಿತ್ತು, ಊಟ ಮಾಡಿಬಿಡೋಣ, ಇನ್ನು ಮಕ್ಳಿಗೆ ಊಟ ತಿನ್ನಿಸಿಲ್ಲ, ಅವನು ವಾಮಿಟ್ ಬೇರೆ ಮಾಡಿದ್ದ, ಇನ್ನು ಸುಸ್ತಾಗ್ಬಿಡ್ತಾನೆ ಜಾಸ್ತಿ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಊಟಕ್ಕೆ ಹೊರಟ್ವಿ. ನಾನು ವೀಡಿಯೋ ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಇಸ್ಕೊಂಡ್ರು ವೀಡಿಯೋ ಮಾಡೋಕ್ಕೆ. ನಮ್ಮ ಮನೆಯವ್ರು ಅಲ್ಲೇ ಮಾತಾಡ್ತಿದ್ರು, ವಾಯ್ಸೆಲ್ಲ ಹಾಕಿಲ್ಲ, ಪ್ಲೀಸ್ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಅದಾದಮೇಲೆ ಇಲ್ಲಿ ತೇರು ಎಳೀತಾರಲ್ವ, ಬೆಳ್ಳಿ ತೇರು, ಚಿನ್ನದ ತೇರು. ಚಿನ್ನದ ತೇರು ನೈಟೇ ಎಳೆಯೋದು, ಬೆಳ್ಳಿ ತೇರು ಎಳೆಯಲ್ಲ. ಬೆಳ್ಳಿ ತೇರು ಇಷ್ಟೊತ್ತಲ್ಲಿ ಎಳೀತಾರೆ ಬೆಳಗ್ಗೆಲಿ. ಅದಕ್ಕೆ ಹೋದ್ವಿ, ಆನೆ ಹತ್ರ ಆಶೀರ್ವಾದನೂ ತಗೊಂಡ್ವಿ. ಒಂದೇ ಸಲ ಇಟ್ಟ ತಕ್ಷಣ ತಲೆ ಫುಲ್ ದಿಮ್ಮಂದಂಗೆ ಆಗೋಯ್ತು. ನಾನು ಓಡೇ ಬಂದುಬಿಟ್ಟೆ ಆಚೆಗಡೆ. ಅದಾದಮೇಲೆ ನಾವು ಕಾರು ಅವ್ನು ಸ್ವಲ್ಪ ವಾಮಿಟ್ ಮಾಡಿಬಿಟ್ಟಿದ್ದ, ಅದೆಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಮಾಡ್ಸೋಣ ಅಂತ ಹೇಳ್ದ ಮನು. ಅದಕ್ಕೆ ಓಕೆ ಆಯಿತು ಅಂತ ಹೇಳ್ಬಿಟ್ಟು ಹೋದ್ವಿ. ಇಲ್ಲಿ ನೋಡಿ ಎನಿ ಟೈಮ್ ಯಾವಾಗಲೂ ರಶ್ ಇರುತ್ತೆ. ಸೊ ಇವತ್ತು ಅಷ್ಟೊಂದು ಇಲ್ಲ ಸದ್ಯಕ್ಕೆ. ಆಮೇಲೆ ಇಲ್ಲೇ ಒಂದು ನಾವು ನಾವು ಯಾವಾಗಲೂ ಎನಿ ಟೈಮ್ ಯಾರೇ ಹೋದರು, ಅಂದರೆ ನಮ್ಮ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮನೆಯವ್ರ ಫ್ಯಾಮಿಲಿ ಹೋದರೂ ಕೂಡ ನಾವು ಇಲ್ಲೇ ಕೂತ್ಕೊಂಡು ಟೀ ಕುಡಿಯೋದು ಯಾವಾಗಲೂ. ಟೀ ಮತ್ತು ಬಜ್ಜಿ ಎಲ್ಲ ತಿನ್ಕೊಂಡು ಅಲ್ಲೇ ಕೂತಿದ್ವಿ. ಆಮೇಲೆ ಅವ್ನು ಕಾರೆಲ್ಲ ವಾಶ್ ಮಾಡಿಸ್ಕೊಂಡು ಬಂದ ಮನು. ಆಮ ಆಮೇಲೆ ಅಲ್ಲೇ ಎಲ್ಲನೂ ಹಾರ ಎಲ್ಲ ತಂದು ಹಾಕಿ, ಅವ್ರು ಎಷ್ಟು ಚೆಂದ ಬರೀತಾರೆ ಗೊತ್ತಾ, ತುಂಬಾ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ ಕಾರ್ ಮೇಲೆಲ್ಲ ಬರೆದು ಬರೆದು ಎಲ್ಲ ಅದಕ್ಕೆಲ್ಲ ಬರೆದು ಎಲ್ಲ ಮಾಡ್ತಾಯಿದ್ರು. ಬಟ್ ಮಳೇಲಿ ಹೋಗ್ಬಿಡುತ್ತೆ ಅಂದ್ಕೊಂಡಿದ್ದೆ, ಮೇಲೆ ಬರ್ದಿಲ್ಲ, ಅವ್ರು ಒಳಗೆ ಬರ್ದಿರೋದ್ರಿಂದ ಕಾರ್ ಮೇಲೆ ಹೋಗಿಲ್ಲ ಅದು. ಅಂದರೂ ಸ್ವಲ್ಪ ಸ್ವಲ್ಪ ಲೈಟಾಗಿ ಎಲ್ಲ ಕಡೆ ಸ್ವಲ್ಪ ಹೋಯ್ತು. ನನ್ನ ಮಗ ಮತ್ತೆ ವಾಮಿಟ್ ಮಾಡ್ದ. ಆ ವಾಮಿಟ್ ಮಾಡಬೇಕಾದ್ರೆ ಎಲ್ಲ ಅಳಿಸೋಯ್ತು, ಮತ್ತು ಮಳೆನೂ ಬಂತು. ಅದಾದಮೇಲೆ ಗಗನಚುಕ್ಕಿ ಭರಚುಕ್ಕಿ ನೋಡೋಣ ಅಂತೇಳಿ ಪ್ಲ್ಯಾನ್ ಆಗಿತ್ತು ನಮ್ದು ಮೊದಲೇ. ಮಾದೇಶ್ವರನ ಬೆಟ್ಟ ಆದಮೇಲೆ ಅದೆರಡು ಅಂತೇಳಿ ಅದಕ್ಕೂ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಅಟ್ ಎ ಟೈಮಿಗೆ ಕನಕಪುರ ಕಾಲೇಜು ಒಂದು ಎರಡು ಬಸ್ಸಲ್ಲಿ ಬಂದಿದ್ದರು. ತುಂಬಾ ಕಾಲೇಜ್ಗಳು ಹುಡುಗೀರು ಮತ್ತು ಹುಡುಗರು ತುಂಬಾ ಹಾಳಾಗೋಗ್ಬಿಟ್ಟಿದ್ದಾರೆ. ಸೊ ಬಂದರು, ಬಂದಾದಮೇಲೆ ನೋಡಿ ಅವರು ಎಲ್ಲ ಇದು ಮಾಡ್ತಿದ್ದು, ಎಷ್ಟು ಗಲಾಟೆ, ಸಿಕ್ಕಾಪಟ್ಟೆ ವರ್ಸ್ಟ್ ವರ್ಸ್ಟಾಗೆಲ್ಲ ಮಾತಾಡ್ತಾಯಿದ್ರು. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ವ, ಮಕ್ಳಿಗೆ ಸ್ವಲ್ಪ ರಿಲೀಫ್ ಆಗಬೇಕಿತ್ತು ಮೈಂಡು. ಯಾಕಂದರೆ ನನ್ನ ಮಗ ತುಂಬಾ ವಾಮಿಟ್ ಮಾಡಿ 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 ಸುಸ್ತಾಗ್ಬಿಟ್ಟಿದ್ದ. ಅದಾದಮೇಲೆ ಅವರಪ್ಪ ಪೈನಾಪಲ್ ಕೊಡಿಸಿದ್ರು. ಪೈನಾಪಲ್ ತಿಂದಮೇಲೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳ್ಕೊಳ್ಳಿ. ಇಲ್ಲಿಂದ ಆಚೆಗೆ ಅವ್ನು ವಾಮಿಟ್ ಮಾಡಲ್ಲ, ಪೂರ್ತಿ ಕ ಬೆಂಗಳೂರು ಪೂರ್ತಿ ಅವ್ನು ಹಾಗೇ ಇರ್ತಾನೆ.
ನೋಡಿ, ವ್ಯೂ ತುಂಬಾ ಚೆನ್ನಾಗಿದೆ. ನೀರಿಲ್ಲ ಅಂದ್ಕೊಂಡು ಹೋದ್ವಿ, ಬಟ್ ನೀರು ಮಳೆ ಬರ್ತಾ ಇರೋದಕ್ಕೂ ಚೆನ್ನಾಗೇ ನೀರು ಬರ್ತಾಯಿದೆ. ಅದಾದಮೇಲೆ ನಾವು ಬೆಂಗಳೂರು ಹೊರಟ್ಬಿಟ್ವಿ. ಬೆಂಗಳೂರು ಹೊರಟ್ಮೇಲೆ ಮನೆಯಲ್ಲಿ ಅಂದರೆ ನಾವು ಮೊದಲೇ ಪ್ಲ್ಯಾನ್ ಇದ್ದಿದ್ದೇ ಹಾಗೆ, ಆ ಮಾದೇಶ್ವರನ ಬೆಟ್ಟ ಮತ್ತು ಇವೆಲ್ಲ ಏನೆಲ್ಲ ಆದಮೇಲೆ ಡೈರೆಕ್ಟು ಬೆಂಗಳೂರು ಹೊಡಿಯೋ ಹೋಗ್ಬಿಡೋಣ ಅಂತೇಳ್ಬಿಟ್ಟು ಬೆಂಗಳೂರಿಗೆ ಅವನು ಕರ್ಕೊಂಡು ಹೊಂಟೋಗ್ಬಿಟ್ಟ. ಮಕ್ಕಳು ಕರ್ಕೊಂಡು ಮತ್ತೆ ನೀವು ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲ, ಬಸ್ಸಲ್ಲೆಲ್ಲ ಬನ್ನಿ, ಬೆಂಗಳೂರಿಗೆ ಹೊರ್ಟೋಗ್ಬಿಡೋಣ ಅಂತೇಳಿ. ಅದಾದಮೇಲೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಮಶ್ರೂಮ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಅಷ್ಟೇ. ನೈಟ್ ಬಂದಿದ್ದು ನಾವು ಸೆವೆನ್ ತರ್ಟ್ ಸೆವೆನ್ ತರ್ಟಿ ಅಲ್ಲ, ಸಿಕ್ಸ್ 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 ತರ್ಟಿ ಆಗಿತ್ತು. ನಮ್ಮ ಮನೆಯವ್ರು ತಂದು ಕೊಟ್ಟರು. ಅದಾದಮೇಲೆ ಕೇಕ್ ತೊಗೊಂಬರ್ತೇನೆ ಅಂತೇಳಿ ಅವರು ಹೋದರು. ನಾವು ಏಯ್ಟ್ ತರ್ಟಿಗೆ ಬಿಟ್ವಿ. ಮುಗಿಸ್ಬಿಟ್ಟು ನಾವು ತಿಂದು ಬಿಟ್ಟಿದ್ವಿ. ಅವ್ರು ಸ್ವಲ್ಪ ಲೇಟಾಗಿ ಬಂದರು, ಮನೆಯವ್ರು ಆಚೆ ಕಡೆ ಹೋಗಿದ್ರು. ಅಲ್ಲಿಂದ ಬರ್ತಾನೆ ಕೇಕ್ ತಂದಿದ್ದರು, ಕಟ್ ಮಾಡಿಸಿದ್ವಿ. ಸೂಪರಾಗಿ ಬಂದಿತ್ತು ಮಶ್ರೂಮ್ ಬಿರಿಯಾನಿ ಮಾತ್ರ. ಅದಾದಮೇಲೆ ನನ್ನ ಮಗನ ಕೇಕ್ ಕಟ್ ಮಾಡ್ಸೋಣ ಅಂತೇಳ್ಬಿಟ್ಟು ಅವ್ನು ನನ್ನ ಮಗನೇ ಒಂದು ಸ್ವಲ್ಪ ದೊಡ್ಡ ಮಗ, ನಾನೆಲ್ಲ ಅಡುಗೆ ಮಾಡ್ತಿದ್ನಲ್ಲ, ಅವನೆಲ್ಲ ಸ್ವಲ್ಪ ಎಲ್ಲ ಮನೆಯೆಲ್ಲ ಇದು ಮಾಡಿಕೊಟ್ಟ. ಆಮೇಲೆ ಟೇಬಲ್ ಮೇಲೆ ಒಂದೊಂದು ಮೇಲೆ ಹಾಕಿದ್ದಿದ್ದು ಮೇಲೆ ಹಾಸ್ಬಿಟ್ಟ. ಅದ್ರ ಮೇಲೆಲ್ಲ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಕ ಕೇಕ್ ಕಟ್ ಮಾಡಿಸಿದ್ವಿ. ಸೊ ನನ್ನ ಮಗನ ಬರ್ತಡೇ ಮತ್ತು ಮನು ಬರ್ತಡೇ ಹೀಗಿತ್ತು. ಈಗ ರೀಸೆಂಟ್ಲಿ ಆಗಿರೋದು ಅವರಿಬ್ಬರೇ, ಬಟ್ ಅವರಿಬ್ಬರನ್ನ ನಾವು ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಯಾರೇ ಬಿಟ್ಕೊಟ್ರು ನಾವು ಬಿಟ್ಕೊಡಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.